ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಸಂಚಿಕೆ ನಾನ್ನೂರ ಮೂರಲ್ಲಿ ಏನಾಯ್ತು ನೋಡೋಣ ಬನ್ನಿ. ಇಲ್ಲಿ ಕಾವೇರಿ ಮತ್ತೆ ಕೀರ್ತಿ ನಡುವೆ ಜಗಳ ಮುಂದುವರಿತಾ ಇರುತ್ತೆ. ಯಾವ ರೀತಿ ಅಂತಂದ್ರೆ, ನೀನು ಯಾಕೆ ನನಗೆ ಮದುವೆ ಮಾಡಿಸ್ಲಿಲ್ಲ ಅಂತ ಅದೇ ಕ್ವಶನ್ ಅವರು ಮತ್ತೆ ಮತ್ತೆ ಕೇಳ್ತಾ ಇರ್ತಾಳೆ. ಜಾತಕದಲ್ಲಿ ಕೂಡ ಚೆನ್ನಾಗಿದೆ ರಾಜಯೋಗ, ಅದರಲ್ಲಿ ಯಾವುದೇ ಕೂಡ ದೋಷ ಇರಲಿಲ್ಲ, ಆದ್ರೂ ಕೂಡ ಸುಳ್ಳಿನ ಕತೆ ಕಟ್ಬಿಟ್ಟು ಈ ಮದುವೆನ ನಿಲ್ಲಿಸ್ತೆ ಅಂತ ಕೇಳ್ತಾ ಇರ್ತಾಳೆ. ಅದಕ್ಕೆ ಅವಳು ಕಾವೇರಿ ಸುಮ್ಮನೆ ನಿಂತಿರ್ತಾಳೆ. ಕೀರ್ತಿ ಮತ್ತೆ ಹೇಳ್ತಾಳೆ, ದೋಷ ಇದ್ದಿದ್ದು ಜಾತಕದಲ್ಲೆಲ್ಲ, ನಿಮ್ಮ ಅಹಂಕಾರದಲ್ಲಿ ದೋಷ ಆಯ್ತು, ಅದಕ್ಕೋಸ್ಕರ ನೀವು ಈ ರೀತಿ ಮಾಡಿದ್ರಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ನನಗೆ ಅದೆಲ್ಲ ಗೊತ್ತಿಲ್ಲ, ಇವತ್ತು ಡಿಸೈಡ್ ಆಗ್ಲೇಬೇಕು ನೀವೇನಕ್ಕೆ ಈ ಮದುವೆ ನಿಲ್ಸಿದ್ರಿ ಅಂತ. ಇವಾಗ ವೈಷ್ಣವ್ ಕೂಡ ಬರ್ತಾನೆ, ಅವನು ಕೂಡ ಇದೇ ಸತಿ ನೀವು ಹೇಳಲೇಬೇಕು ಅಂತೆಲ್ಲ ಹಠ ಹಿಡಿದು ಕೂತ್ಕೊಂತಾಳೆ. ಅದಾದ ತಕ್ಷಣ ಆದ್ರೆ ಮತ್ತೆ ಕಾವೇರಿ ಯೋಚನೆ ಮಾಡ್ತಾಳೆ, ಈ ವಿಷಯ ಇಲ್ಲಿಗೆ ಮುಗಿಸ್ಬೇಕು, ಅಕಸ್ಮಾತ್ ಬೇರೆಯವರಿಗೆಲ್ಲ ಗೊತ್ತಾಗ್ಬಿಟ್ರೆ ನನ್ನ ಮಾನ ಮರ್ಯಾದೆ ಎಲ್ಲ ಹೋಗುತ್ತೆ ಅಂದ್ಬಿಟ್ಟು ಅವಳು ಮತ್ತೆ ಮನಸ್ಸಲ್ಲೇ ಯೋಚನೆ ಮಾಡ್ತಾ ಇರ್ತಾಳೆ. ಆದ್ರೆ ಕೀರ್ತಿ ಮತ್ತೆ ಹೇಳ್ತಾ ಕೇಳ್ತಾಳೆ, ಯಾಕತ್ತೆ ಈ ರೀತಿ ಮಾಡಿದ್ರಿ, ನನಗೂ ನೆಮ್ಮದಿ ಇಲ್ಲ, ಈ ಕಡೆ ಲಕ್ಷ್ಮಿಗೂ ನೆಮ್ಮದಿ ಇಲ್ಲ, ಈ ರೀತಿ ನೀವು ಯಾಕೆ ಮಾಡಿದ್ರಿ, ನಮ್ಮ ಹೆಣ್ಮಕ್ಳ ಜೀವನ ಯಾಕೆ ನೀವು ಹಾಳು ಮಾಡ್ಲಿಕ್ಕೆ ಈ ರೀತಿ ಸ್ಕೆಚ್ ಹಾಕೊಂಡಿದ್ರಿ ಅಂತೆಲ್ಲ ಅಳ್ತಾ ಅಳ್ತಾ ಕೇಳ್ತಾ ಇರ್ತಾಳೆ. ಈ ಕಡೆ ಕಾವೇರಿ ಮಾತ್ರ ಯಾವ್ದಕ್ಕೂ ತಲೆ ಕೆಡಿಸ್ಕೊಂಡೆ ಸುಮ್ಮನೆ ನಿಂತಿರ್ತಾಳೆ. ಆದ್ರೆ ಮತ್ತೆ ಸಿಟ್ಟು ಬರುತ್ತೆ ಕೀರ್ತಿಗೆ. ಆ ಕಡೆಯಿಂದ ಬಂದ್ಬಿಟ್ಟು ಗನ್ ತಗೊಂಡು ಮತ್ತೆ ಅವಳನ್ನಾಗ ಇಟ್ಬಿಟ್ಟು, ನೀವೇನಾದ್ರೂ ಕರೆಕ್ಟಾಗಿ ನಂಗೆ ಸತ್ಯ ಹೇಳಿಲ್ಲ ಅಂದ್ರೆ ಇಲ್ಲ ಶೂಟ್ ಮಾಡಿ ಸಾಯಿಸಿ ಅಂತ ಗನ್ ತಂದು ಅವಳ ಹಣೆ ಮೇಲೆ ಇಡ್ತಾಳೆ. ಮತ್ತೆ ಈ ಕಡೆ ವಿಧಿ ಲಕ್ಷ್ಮಿಗೋಸ್ಕರ ವೇಟ್ ಮಾಡ್ತಾ ಇರ್ತಾಳೆ, ಯಾಕಿನ್ನು ಬರ್ಲಿಲ್ಲ ಲಕ್ಷ್ಮಿ ಅಂತ ಅಲ್ಲೇ ಸ್ಟೇಷನ್ ಅಲ್ಲೇ ಕೂತ್ಕೊಂಡು ವೇಟ್ ಮಾಡ್ತಾ ಇರ್ತಾಳೆ. ಅದಾಗಿ ಸ್ವಲ್ಪ ಹೊತ್ತಾದ್ಮೇಲೆ ಲಕ್ಷ್ಮಿ ಅಲ್ಲಿಗೆ ಎಂಟ್ರಿ ಆಗ್ತಾಳೆ. ಎಂಟ್ರಿ ಆಗಿದ ತಕ್ಷಣ ಸಿಟ್ಟಲ್ಲಿ ಅವಳು ಎಂಟ್ರಿ ಆಗ್ತಾಳೆ. ಅದ್ ನೋಡಿದ ತಕ್ಷಣ ವಿಧಿ ತುಂಬಾ ಗಾಬರಿ ಆಗ್ತಾಳೆ. ಏನು ಲಕ್ಷ್ಮಿ ಇಷ್ಟೊಂದು ಗಾಬರಿಯಾಗಿ ಇಷ್ಟೊಂದು ಕೋಪದಲ್ಲಿದ್ದಾಳೆ ಅಂತೆಲ್ಲ ಅವಳು ನೋಡ್ತಾ ಇರ್ತಾಳೆ. ಅದಾದ್ಮೇಲೆ ಇಲ್ಲಿ ಮನೇಲಿ ಮಾತ್ರ ಗಂಗಕ್ಕನ್ನ ಪ್ರತಿಯೊಬ್ಬರು ಕೂಡ ಬೈತಾ ಇರ್ತಾರೆ, ಯಾಕೆ ಈ ರೀತಿ ಮಾಡಿದ್ರು ನೀವು, ಅವರು ಇವಾಗ ತಾನೇ ಹಾಸ್ಪಿಟ್ಲಿಂದ ಬಂದ್ರು, ತಕ್ಷಣ ಎಲ್ಲಿ ಈ ರೀತಿ ನೀವು ಇಲ್ಲ ಮಾಡಿ ಈ ತರ ಕಳ್ಸಿದ್ರೆ ಏನಕ್ಕೆ ಅಂತೆಲ್ಲ ಆ ವೈಷ್ಣವ್ ಮತ್ತೆ ಅವರ ಅಪ್ಪ ಮತ್ತೆ ಅಜ್ಜಿ ಮೂರ್ ಜನ ಸೇರಿ ಗಂಗಕ್ಕನ ಬೈತಾ ಇರ್ತಾರೆ. ಆದ್ರೆ ಗಂಗಾ ಮಾತ್ರ ಪ್ಲೀಸ್ ವೈಷ್ಣಣ್ಣ ಇದೊಂದ್ಸಲ ಕ್ಷಮಿಸಿ ಅಂತ ಕೈ ಮುಗ್ದು ವೈಷ್ಣವ್ನ ಕೇಳ್ಕೊಂತಾಳೆ. ಮತ್ತೆ ವೈಷ್ಣವ್ ಸಾರಿ ಗಂಗಕ್ಕ, ನಿಮ್ಮನ್ನ ತುಂಬಾ ಬೈದ್ಬಿಟ್ಟೆ ಅಂತೇಳಿ ಅಲ್ಲಿಂದ ಹೊರಟೋಗ್ತಾನೆ. ಇಲ್ಲಿ ಕೀರ್ತಿ ಮತ್ತೆ ಕಾವೇರಿ ನಡುವೆ ಜಗಳ ಮಾತ್ರ ತುಂಬಾ ಜೋರಾಗಿ ನಡೀತಾ ಇರುತ್ತೆ. ಯಾವ ರೀತಿ ಅಂತಂದ್ರೆ, ಹಣೆ ಮೇಲೆ ಗನ್ನಿಟ್ಟು ನೀವು ಯಾಕೆ ಈ ರೀತಿ ಮಾಡಿದ್ರಿ ಅಂತ ಹೇಳೋವರೆಗೂ ನಾನು ನಿಮ್ಮನ್ನ ಬಿಡೋದಿಲ್ಲ ಅಂತ ಹಣೆ ಮೇಲೆ ಗನ್ನಿಟ್ಟು ಅವಳಿಗೆ ಶೂಟ್ ಮಾಡ್ಲಿಕ್ಕೆ ತಯಾರಾಗಿರ್ತಾಳೆ. ಮತ್ತೆ ಕೀರ್ತಿ ಹೇಳ್ತಾಳೆ, ನೋಡಿ ಅತ್ತೆ, ಶೂಟ್ ಮಾಡ್ಲಿಕ್ಕೆ ಜಸ್ಟ್ ಒಂದ್ ನಿಮಿಷ ಸಾಕು ಅಷ್ಟೇ, ನೀವು ಸತ್ತೋಗ್ತೀರಾ, ನಾನ್ ಜೈಲಾಗಿರ್ತೀನಿ, ಬಟ್ ಆದ್ರೆ ನಾನು ಆ ರೀತಿ ಮಾಡೋದಿಲ್ಲ, ನಿಮ್ಮನ್ನ ನಮ್ಮನ್ನ ಯಾವ ರೀತಿ ನೀವು ನರಳಿ ನರಳಿಸಿ ಚಿತ್ರ ಹಿಂಸೆ ಕೊಟ್ಟರೋ ಅದೇ ರೀತಿ ನಿಮ್ಮನ್ನು ಕೂಡ ಭಯದಲ್ಲಿ ಕಾಪಾಡೋ ಥರ ನಾವು ಮಾಡ್ಕೋಬೇಕು ಅಂತ ಅವಳು ಹೇಳ್ತಾ ಇರ್ತಾಳೆ. ಮತ್ತೆ ಕಾವೇರಿ ಹೇಳ್ತಾಳೆ, ಪ್ಲೀಸ್ ಕೀರ್ತಿ, ಆ ರೀತಿ ಎಲ್ಲ ಮಾಡೋಕೋಬೇಡ, ನಿಂಗೆ ಏನ್ ಬೇಕು ಅದನ್ನ ನಾನು ಮಾಡ್ಕೊಡ್ತೀನಿ, ಪುಟ್ಟು ನಾನು ಒಪ್ಪಿಸ್ತೀನಿ, ಅವ್ನ ಮದುವೆ ನಾನು ಮಾಡಿಸ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಪುಟ್ಟ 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 ಪುಟ್ಟ, ಏನ್ ಪುಟ್ಟ, ನನಗೆ ವೈಷ್ಣವ್ನ ಮದುವೆ ಆಗಿ ಇಷ್ಟ ಇಲ್ಲ, ಯಾಕಂದ್ರೆ ಲಕ್ಷ್ಮಿ ಮತ್ತೆ ವೈಷ್ಣವ್ ತುಂಬಾ ಚೆನ್ನಾಗಿದ್ದಾರೆ, ಅವ್ರನ್ನ ಹಾಳು ಮಾಡ್ಲಿಕ್ಕೆ ನನಗೆ ಇಷ್ಟ ಇಲ್ಲ ಅಂತೆಲ್ಲ ಕೀರ್ತಿ ಹೇಳ್ತಾ ಇರ್ತಾಳೆ. ಆದ್ರೆ ಇಲ್ಲಿ ಲಕ್ಷ್ಮಿ ಮಾತ್ರ ವಿಧಿಗೆ ಬೈತಾ ಇರ್ತಾಳೆ, ಯಾರು ನಿಮ್ ಬಾಯ್ ಫ್ರೆಂಡು, ಏನ್ ಮಾಡಿದ್ರಿ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಅದೇ ಟೈಮ್ಗೆ ಪೊಲೀಸ್ ಕೂಡ ಬಂದು, ಓ ಬಂದ್ರೆ ನಿಮ್ಮ ಮನೆಯವರು ಅಂತೆಲ್ಲ ಕೇಳ್ತಾ ಇರ್ತಾರೆ. ನಿಮ್ಗೆ ಏನಾಗಬೇಕು ಅಂತೆಲ್ಲ ಕೇಳ್ತಾರೆ. ನಮ್ಮ ಅತ್ತಿಗೆ ಇವರು, ಅತ್ತಿಗೆನಾ, ಹೌದಾ ಅಂತೆಲ್ಲ ಹೇಳ್ತಾಳೆ. ಅಷ್ಟೊತ್ತಿಗಾಗ್ಲೇ ಕೀರ್ತಿ ವೈಷ್ಣವ್ ಕಾಲ್ ಮಾಡಿರೋಂಥ ಮೆಸೇಜ್ನ ನೋಡ್ತಾಳೆ. ಕೀರ್ತಿ ನನ್ನ ಕರೀತಾರೆ, ನಾನು ಹೋಗ್ತೀನಿ ಅಂತ ಅಲ್ಲಿಂದ ವೈಷ್ಣವ್ ಕೂಡ ಮನೆ ಬಿಟ್ಟು ಹೋಗ್ತಾನೆ. ಅಷ್ಟು ಮತ್ತೆ ವೈಷ್ಣವ್ ಕೂಡ ಲಕ್ಷ್ಮಿಗೆ ಕಾಲ್ ಮಾಡ್ತಾನೆ. ಆಗ ಅವಳು ಲಕ್ಷ್ಮಿ ಸ್ಟೇಷನ್ ಇರ್ತಾಳೆ. ಬಟ್ ಅವಳಿಗೆ ಫೋನ್ ರಿಸೀವ್ ಮಾಡೋದು ಬೇಡವಾ ಅಂತ ಚಿಂತೆ ಆಗುತ್ತೆ. ಯಾಕಂದ್ರೆ ನಾ ಇಲ್ಲಿದ್ದೀನಿ ಅಂತ ಹೇಳ್ಬಿಟ್ರೆ ಮತ್ತೆ ವೈಷ್ಣವ್ ಗಾಬರಿ ಆಗ್ತಾರೆ, ಏನ್ ಮಾಡೋದು ಅಂತ ಅವಳು ಮನ್ಸಲ್ಲೇ ಯೋಚನೆ ಮಾಡ್ತಾ ಇರ್ತಾಳೆ. ಆದ್ರೆ ಇಲ್ಲಿ ಮಾತ್ರ ಕೀರ್ತಿ ಮತ್ತೆ ಕಾವೇರಿ ನಡುವೆ ಜಗಳ ಮಾತ್ರ ನಡೀತಾ ಇರುತ್ತೆ. ಅವಳು ಮತ್ತೆ ಹಣೆ ಮೇಲೆ ಗನ್ನಿಟ್ಟು ನಿನ್ನ ಸಾಯಿಸ್ಬಿಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಆಗ ತಕ್ಷಣ ಕಾವೇರಿ, ನಿನ್ನ ಕಾಲಿಗೆ ಬೀಳ್ತೀನಿ ಪ್ಲೀಸ್, ನನ್ನ ಆ ರೀತಿ ಎಲ್ಲ ಮಾಡಕ್ ಹೋಗ್ಬೇಡ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದ್ರೆ ಕೀರ್ತಿ ಮಾತ್ರ ಒಪ್ಪೋದೇ ಇಲ್ಲ. ಈಗ ವೈಷ್ಣವ್ ಕೂಡ ಬರ್ತಾನೆ, ಮತ್ತೆ ಕೀರ್ತಿ ಕೂಡ ಲಕ್ಷ್ಮಿ ಕೂಡ ಬರ್ತಾಳೆ. ಈಗ ನಿಜ ಅಂಶ ಏನು ಅಂತ ನಮ್ಗೆ ಗೊತ್ತಾಗ್ಲೇಬೇಕು ಅಂತ ಕೀರ್ತಿ ಹೇಳ್ತಾಳೆ. ಇದಿಷ್ಟು ಈ ಸಂಚಿಕೆ ನಡೆದ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.